ಅತ್ಯುತ್ತಮವಾಗಿ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾರೆ. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಜಮಾತೆ ಇಸ್ಲಾಮಿದ ಒಂದು ಕಾರ್ಯಕ್ರಮ ಇರ್ತದೆ ಅಂದರೆ ಅಲ್ಲಿ ಶಿಸ್ತು, ಸಮಯ ಪಾಲನೆ ಅತ್ಯದ್ಭುತವಾಗಿರುತ್ತದೆ ಅಂತ. ಇದರಲ್ಲಿ ಈ ಮೌಲ್ಯಗಳ ಬಗ್ಗೆ ಈಗಾಗಲೇ ನಾವು ಸ್ಟೇಜ್ ಆ್ಯಕ್ಟಿವಿಟೀಸಲ್ಲಿ ತುಂಬ ನೋಡ್ಕೊಂಡಿದ್ದೀವಿ. ಜನ ಮೊಹಮ್ಮದ್ ಕುಂಞಿ ಸಾಹೇಬ್ ಸಾಹೇಬರು ಪ್ರವಚನಕಾರರು ಅತ್ಯುತ್ತಮವಾಗಿ ಇದನ್ನು ವಿವರಿಸಿದ್ದಾರೆ. ಅಂದರೆ ಈ ಕೆಟ್ಟು ಹೋದಂಥ ಸಮಾಜದಲ್ಲಿ ಹೊಣೆಗಾರಿಕೆಗಳೇನು ಮತ್ತು ನಮ್ಮ ಯುವ ಪೀಳಿಗೆ ಯಾವ ಕಡೆ ಸಾಗ್ತಾ ಇದೆ, ಆ ಯುವ ಪೀಳಿಗೆಗೆ ಒಂದು ಸರಿಯಾದ ಮಾರ್ಗದರ್ಶನವನ್ನು ಯಾವ ರೀತಿ ನೀಡಬೇಕು, ಅದರಲ್ಲಿ ತಂದೆ ತಾಯಿಯರ ಕರ್ತವ್ಯವೇನು, ಸಮಾಜದ ಕರ್ತವ್ಯವೇನು, ಸಮಾಜದಲ್ಲಿರುವಂಥ ಹಿರಿಯರ ಕರ್ತವ್ಯವೇನು, ಅದೇ ರೀತಿ ಧರ್ಮಗುರುಗಳ ಕರ್ತವ್ಯಗಳು ಏನು ಅನ್ನೋದನ್ನು ಸವಿವರವಾಗಿ ವಿವರಿಸಿದ್ದಾರೆ. ಅದನ್ನು ನಾವೆಲ್ಲರೂ ಇವತ್ತು ಕೇಳ್ಕೊಂಡಿದ್ದೀವಿ. ಅದನ್ನು ನಮ್ಮ ಜೀವನದಲ್ಲಿ ಚಾಚು ತಪ್ಪದೆ ಪಾಲಿಸುವಂಥ ಒಂದು ಕೆಲಸ ಮಾಡಿ ಆ, ಇಹ ಲೋಕ ಮತ್ತು ಪರಲೋಕದಲ್ಲೂ ಸಹಿತ ನಾವು ಆ, ಯಶಸ್ವಿ ಆಗುವಂಥ ಒಂದು ಆ, ಕಾರ್ಯದಲ್ಲಿ ಇದು ಒಂದು ಹೆಜ್ಜೆಯನ್ನು ಇಡೋಣ ಇಡೋಣ ಅಂತ ಹೇಳುತ್ತಾ ಆ, ಜಮಾತೆ ಇಸ್ಲಾಮಿಂದವರೆಗೆ ನಾನು ಆ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. Thank you.